ಬಂದಿದ್ದೀನಿ. ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ, ನಾವು ಇವರ ಮನೆ ಹತ್ರ ಬಂದಿಲ್ಲ. ಇದು ಎದುರುಗಡೆ ಸುಜಾತ ಭಟ್ ಅವರು ಇದ್ದಾರೆ. ಈ ಚಟ ಇದೆ ಅಲ್ವಾ, ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ, ಧರ್ಮಸ್ಥಳದಲ್ಲಿ ಕೊಟ್ಟಿದ್ದೆಲ್ಲ ಸಾಕಾಗಿಲ್ಲ ಇವರಿಗೆ.
ಏನು ಗೊತ್ತು ಇವ್ರಿಗೆ ಏನಾಯ್ತು?
ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು ಇವರು. ಈಗ ಪೊಲೀಸ್ ಅವ್ರ ಎದುರುಗಡೆ ಲೈವ್ ಕೊಡ್ತಾ ಇದ್ದೀನಿ ಇವಂದೇ ಮಾಧ್ಯಮದಲ್ಲಿ.
ಹೇಳು ಹೋಗ್ಲಿ,
ರಾಕೇಶ್ ಶೆಟ್ಟರ್ ಥ್ರೆಟ್ ಇದೆ, ಸುಜಾತ ಭಟ್ರಿಗೆ ಏನಾದ್ರೆ rakeshshetty powetv ಕಾರಣ ಅಂತ ಕೊಟ್ಟಿದ್ದಾನಲ್ಲ ನೋಡಿ, ಇಲ್ಲೇ ಇದ್ದಾನೆ. ತೋರ್ಸಪ್ಪ, ನಿನ್ ಮುಖ ತೋರ್ಸು, ನಿನ್ ಮುಖ ತೋರ್ಸು, ನಿನ್ ಮುಖ ಈಗ ಹೇಳಿದ್ದಿಲ್ಲ ಥ್ರೆಟ್ ಇದೆ ಅಂತ, ತೋರ್ಸು, ನಿನ್ ಮುಖ ತೋರ್ಸು.
ಬಿಡಿ ಸರ್, ಆಯ್ತು, ಕೇಳಿದ್ನಲ್ಲ ಬಿಡಿ ಸರ್. ಸರಿ, ತೋರ್ಸಿದ್ನಲ್ಲ ಬಿಡಿ ಸರ್.
ಪೊಲೀಸ್ ಅವ್ರು ಇದಾರಲ್ವಾ, ನಾಚಿಕೆ ಆಗಲ್ಲ ನಿನ್ಗೆ? ಮಾನ ಮರ್ಯಾದೆ ನಾಚಿಕೆ ಆಗಲ್ಲ?
ಮಾತಾಡ್ಬಿಡಿ.
ಯಾರ್ದೋ ಲೈವ್ ಕೊಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ?
ಸಾಕ್ರಿ ರೀ.
ಹಾ, ಇದೇ ನೀವು ಶಬಾಷ್ ಶಬಾಷ್ ಅಂತ ಕೊಡ್ತೀರಲ್ಲ ಇವನು ಹಾಕುವ ವಿಡಿಯೋಗೆಲ್ಲ.
ಸರ್, ಸ್ವಲ್ಪ
ಮನೆ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾನೆ ನೋಡಿ.
ಬಿಡಿ ಸರ್, ಸಾರಿ ಕೇಳ್ತೀನಿ ಸರ್, ನಿಮಗೂ ಕೇಳ್ತೀನಿ, ಯಾವ್ಯಾವ ಸರ್
ಈಗ ಸಾರಿ ಅಲ್ಲ, ಮನೆ ಹಾಳಾದ್ಮೇಲೆ ಎಲ್ಲ ಹೇಳಿದ್ಮೇಲೆ ಸಾರಿಯಾ? ಅಲ್ಲ, ಸಾರಿ ಸಾರಿ ಎಲ್ಲ ನೋಡಿ ನೋಡಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ, ಇಂಥದ್ದ ಏನಾದ್ರೂ ಮಾಡ್ಬಿಟ್ಟು ನಾಳೆ ಸುಜಾತ ಭಟ್ಟರನ್ನ ಇವರೇ ಏನಾದ್ರೂ ಮಾಡ್ಬಿಟ್ರೆ ಯಾರ ಮೇಲೆ ಬರುತ್ತೆ? ಹಾ, ಯಾರ ಮೇಲೆ ಬರುತ್ತೆ? ಸುಜಾತ ಭಟ್ಗೆ ಏನಾದ್ರೂ ಮಾಡ್ಬಿಟ್ರೆ ಮನೆ ಹತ್ರ ಇರುದು ಇವನು. ನಾನ್ ನನ್ನ ಮನೇಲಿ ಮಲಗಿದ್ದೆ. ಹಾ, ಲೈವ್ ಅಲ್ಲಿ ಕೊಟ್ಟವನ rakeshshetty powetv ಅಂತ.
ಅಭಿ,
ಹಾ, ಈಗ ಏನಾದ್ರೂ ಆಗಿದ್ರೆ ಸುಜಾತ ಭಟ್ಗೆ ಇವ್ರೇನಾದ್ರೂ ಮಾಡಿದ್ರೆ ಯಾರು ಜವಾಬ್ದಾರಿ?
ಸರ್, ನಿಮಗೆ ಏನು
ನೀನ್ ಯಾಕೆ ಇದನ್ನೆಲ್ಲ ಹೋಗಿದ್ದೀಯ?
ಇಲ್ಲಿ 25 ಪೊಲೀಸವರು ಇದ್ದಾರೆ.
ಫಸ್ಟ್ ಆಫ್ ಆಲ್ ನೀನ್ ಯಾಕೆ ಇದನ್ನೆಲ್ಲ ಮಾಡ್ತೀಯ?
ಹಾ, ಇಂಥದ್ದು ಯೂಟ್ಯೂಬ್ ಮಾಡ್ಕೊಂಡು ಬಿಟ್ಟು ಇವರು.
ನನ್ನನ್ನು
ಇನ್ನೇನು ಮಾಡಿದೆ ಅಮ್ಮ? ನೀವು
ಹಾ
ನೋಡು.
ಹೇಳಿದ್ರಿ ನಂಗೆ ಹಿಂಗೆ ಭಯ ಆಗ್ತಿದೆ ಅಂದ್ರೆ
ಹಾ ಹಾ, ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನಾನು powetv ಅವರು ಬಂದವ್ರಂತ ಲೈವ್ ಕೊಡ್ತಾನೆ ಇವನು ರಾತ್ರಿ 12 ಗಂಟೆಗೆ.
ಹೌದು, ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದ್ದು ಹೌದು, ಸತ್ಯ.
ಬಿಡಿ ಬಿಡಿ,
ನಮ್ಗೆ ಎಲ್ರು ಮೆಸೇಜ್ ಮಾಡ್ತಾರೆ.
ನನ್ನ ಮೇಲೆ ನಿಂಗೆ
ಹಾ,
ನಾನು ಬೇಡ, ಬಿಡಿ ಬಿಡಿ, ನಾನು ಬೇಡ ಬಿಡಿ ಅಮ್ಮ, ಬೇಡ
ದುಡ್ಡಿಲ್ವಾ? ಹಾ, ನಾನು ಹಾಗಾದ್ರೆ ಬೇಡ.
ಹೇಳಪ್ಪ, ಸಾರಿ ಕೇಳಪ್ಪ, ಸಾರಿ ಕೇಳು, ತಪ್ಪಾಗಿದೆ ಅಂತ ಹೇಳಪ್ಪ.
ಬಿಡಿ ಅಮ್ಮ, ಬೇಡ ಸರ್. ಕೇಳಿದ್ನಲ್ಲ ಸರ್, ನಿಮಗೂ ಸಾರಿ. ಎಲ್ಲ ಯಾರ್ಯಾರ ವಿರುದ್ಧ ಮಾತಾಡಿದ್ದೀನಿ, ಯಾರ್ಯಾರಿಗೆ ವಿಡಿಯೋ ಮಾಡಿದ್ದೀನಿ, ಏನೇನು ಹೇಳಿದ್ದೀನಿ
ತಪ್ಪು ವಿಡಿಯೋ ಮಾಡಿದ್ರಿ ಅಂತ ಹೇಳು. ನಾಳೆ ಸುಜಾತ ಭಟ್ರ ನೀವೇನಾದ್ರೂ ಕೊಂದು ಬಿಟ್ಟು ನಮ್ಮ ಮೇಲೆ ಹಾಕಿದ್ರೆ ಅಲ್ಲಲ್ಲ, ನೀನು ನಾಳೆ ಸುಜಾತ ಭಟ್ರಿಗೆ ಏನು ಮಾಡಿಬಿಟ್ಟು ಅಲ್ಲಲ್ಲ, ನೀನ್ ಅಲ್ಲಲ್ಲ ಸುಜಾತ
ಬಿಡಿ ಸರ್, ಆಯ್ತು, ಎಲ್ಲರ ಹತ್ರ ಸಾರಿ ಕೇಳಿದ್ದೀನಿ. ನೀವೇ ಹೇಳಿದ್ರಲ್ಲ, ಇವ್ರೇನೇನು ಹೇಳಿದಾರ ಎಲ್ಲ ಸರಿ.
ಅವ್ರು ಸರಿ ಅಂತ ನಾನು ಹೇಳ್ತಾ ಇಲ್ಲಪ್ಪ, ಪ್ಲೀಸ್.
ಏನ್ ನೋಡಪ್ಪ. ಹಾ ಹಾ, ಗೊತ್ತಾಯ್ತಾ?
ನಾನು ಯಾರನ್ನು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೋ.
ಮತ್ತೆ ನೀನು ಸುಜಾತ ಭಟ್ಗೆ ಏನು ಮಾಡಿಬಿಟ್ಟು powetv ನಮ್ಮ ಹೆಸರು ಹಾಕ್ಬಿಟ್ರೆ ನಾಳೆ?
ಒಂದು ನಿಮಿಷ, ನಾನೇ ಹೇಳ್ತೀನಿ, ಯಾರು ಸರಿ ಅಂತ ನಾನು ಯಾರನ್ನು ನಾನು ಇಲ್ಲಿ ಇದು ಮಾಡ್ತಾ ಇಲ್ಲ ಅಭಿ.
ಹಾ ಹಾ,
ನೀನು ಸರಿ ಅಂತನೂ ಹೇಳಲ್ಲ, ಅವ್ರು ಸರಿ ಅಂತನೂ ಹೇಳಲ್ಲ.
ಅಲ್ಲ ರೀ, ನಾನು ಹೇಳ್ತಾ ಇದ್ದೀನಿ.
ಅಭಿ, ನೀನು ನನಗೆ ಬೇಕಾಗಿದ್ದವನು,
ಹಾ.
ನಾನು ಏನ್ ಹೇಳ್ಬೇಕು ಹೇಳಾಯ್ತು,
ದಯವಿಟ್ಟು. ಹಾಂ, ಏನ್ ಬೇಕು?
ಹೇಳಾಯ್ತಲ್ಲ ಬಿಡಿ ಅಮ್ಮ, ಇನ್ನೇನಿಲ್ಲ.